ಎಸ್ಟಿ ಸಮುದಾಯವನ್ನ ಈ ಹಿಂದೆ ಬಿಜೆಪಿ ಸರ್ಕಾರ ಇರಬೇಕಾದ್ರೂ ಕೂಡ ಒಂದು ಎತ್ನೋಗ್ರಾಫಿಕ್ ಸ್ಟಡಿಯನ್ನ ಮಾಡಬೇಕು ಅಂತ ಆಗ್ಲೇ ಆದೇಶವನ್ನು ಮಾಡಲಾಯಿತು ಯಾಕಂದ್ರೆ ಯಾವುದೇ ಸಮುದಾಯಗಳಿರ್ಬೋದು ಅದು ಗಂಗಾಮತಸ್ತ್ರ ಇರ್ಬೋದು ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮ ಅಂತ ಇದೆ ಅಲ್ಲೊಂದು ಸುಮಾರು ಇಪ್ಪತ್ತ ಆರು ಇಪ್ಪತ್ತೇಳು ಜಾತಿಗಳಿದಾವೆ ನಮ್ಮನ್ನು ಎಸ್ಟಿಗೆ ಸೇರಿಸಿ ಅಂತ ಹೇಳ್ತಾರೆ ಈ ರೀತಿ ಡಿಮಾಂಡ್ ಗಳು ಬಂದಾಗ ಎತ್ನೋಗ್ರಾಫಿಕ್ ಸ್ಟಡಿಯನ್ನು ಮಾಡ್ಬೇಕಾಗುತ್ತೆ ಯಾಕಂದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಕೇಂದ್ರ ಸರ್ಕಾರದ ಎರಡೂ ಸದನಗಳಲ್ಲೂ ಒಂದು ನಿಯಮ ತಂದಿದ್ದಾರೆ ಕಾಯ್ದೆನ ತಂದಿದ್ದಾರೆ ಒಂದು ಜಾತಿ ಜನಾಂಗ ಅವ್ರನ್ನ ಎಸ್ ಸಿಗೋ ಎಸ್ ಟಿಗೋ ಬಿ ಸಿಗೋ ನೀವು ಏನೋ ಸೇರಿಸಬೇಕು ಅಂತಂದ್ರೂ ಕೂಡ ಅದಕ್ಕೆ ಆಂಥ್ರಪಾಲಜಿ ಡಿಪಾರ್ಟ್ಮೆಂಟ್ ಇಂದ ಒಂದು ಎಥ್ನೋಗ್ರಾಫಿಕ್ ಸ್ಟಡಿ ಆಗ್ಬೇಕು ಅಂದ್ರೆ ಕುಲಶಾಸ್ತ್ರೀಯ ಅಧ್ಯಯನ ಆಗ್ಬೇಕು ಆ ಕುಲಶಾಸ್ತ್ರೀಯ ಅಧ್ಯಯನ ಫೀಲ್ಡ್ ರಿಪೋರ್ಟ್ ಅನ್ನ ತೆಗೆದುಕೊಂಡು ಮಾಡಬೇಕು ಅದರಲ್ಲಿ ಐದು ಮಾನದಂಡಗಳನ್ನ ಅವರು ಹೇಳಿದ್ದಾರೆ ಮೊದಲನೇ ಮಾನದಂಡ ಅಂತಂದ್ರೆ ಒಬ್ಬರನ್ನ ಎಸ್ ಟಿ ಅಂತಂದ್ರೆ ಅವರಲ್ಲಿ ಪ್ರಿಮಿಟಿವ್ ಟ್ರೈಡ್ಸ್ ಇರಬೇಕು ಅಂದ್ರೆ ಆ ಕಾಡಿನೊಳಗಡೆ ಇದ್ರಲ್ಲ ಆ ಪುರಾತನ ಕಾಲದ ಅವರಲ್ಲಿ ಗುಣಲಕ್ಷಣಗಳು ಕಾಣ್ಬೇಕು ಅವರಿಗೆ ಅವ್ರದ್ದು ಒಂದು ಡಿಸ್ಟಿಂಕ್ಟಿವ್ ಕಲ್ಚರ್ ಅನ್ನೋದು ಇರ್ಬೇಕಾಗುತ್ತೆ ಆಮೇಲೆ ಆ ಶೈನೆಸ್ ಅನ್ನೋದು ಅವರಲ್ಲಿ ಇರ್ಬೇಕಾಗುತ್ತೆ ಹಾಗೆಯೇ ಸಾಮಾಜಿಕವಾಗಿ ಆರ್ಥಿಕವಾಗಿ ಅವ್ರಿಗೆ ಬ್ಯಾಕ್ವರ್ಡ್ ನೆಸ್ ಅವ್ರ ಹತ್ರ ಅವರು ಶೈಕ್ಷಣಿಕವಾಗಿ ಆರ್ಥಿಕವಾಗಿ ಸಾಮಾಜಿಕವಾಗಿ ಅವ್ರು ಹಿಂದುಳಿದಿರ್ಬೇಕಾಗುತ್ತೆ ಅವರು ಎಲ್ಲರಿಂದಲೂ ಕೂಡ ನಿರ್ಲಕ್ಷಿತರಾಗಿರುವಂತಹ ಆ ಟ್ರೇಟ್ ಗಳು ಅವರ ಹತ್ರ ಇರಬೇಕಾಗುತ್ತೆ ಹಾಗಾಗಿ ಈ ಹಿಂದೆ ಜೇನು ಕುರುಬ ಕಾಡು ಕುರುಬ ಅವರನ್ನು ಎಸ್ ಟಿ ಕ್ಯಾಟಗರಿಗೆ ಅವರಲ್ಲಿ ಆ ಟ್ರೇಟ್ ಗಳು ಇದ್ದರಿಂದಾಗಿ ಸೇರಿಸಲಿಕ್ಕಾಯ್ತು ಆದ್ರೆ ಕುರುಬ ಸಮುದಾಯಕ್ಕೆ ಈ ಒಂದು ಈ ತರದೊಂದು ಕುಲಶಾಸ್ತ್ರೀಯ ಅಧ್ಯಯನ ಆ ಸಮುದಾಯದ ಬಗ್ಗೆ ಮಾಡ್ಬೇಕು ಅಂತ ನಮ್ಮ ಸರ್ಕಾರದಲ್ಲಿ ಹೋದಾಗ ಬಹುಶಃ ರಿಪೋರ್ಟ್ ಬಂದಿಲ್ಲ ಫೀಲ್ಡ್ ರಿಪೋರ್ಟ್ನೆಲ್ಲ ಕಲೆ ಹಾಕಿದರೆ ಖಂಡಿತ ನನ್ನ ಜ್ಞಾನದ ಪರಿಧಿ ಒಳಗಡೆ ಹೇಳ್ತೀನಿ ಯಾಕಂದ್ರೆ ಪರಿವಾರ ತಳವಾರದವರಿಗೆ ಸಿದ್ದಿ ಸಮುದಾಯಕ್ಕೆ ಎಸ್ ಟಿ ಕ್ಯಾಟಗರಿಗೆ ಒಂದು ಅನುಭವ ನನ್ನ ಒಂದು ಆ ಸಂದರ್ಭದಲ್ಲಿ ನಾನು ಮಾಡಿದಂತಹ ಪ್ರಯತ್ನಗಳ ಆಧಾರದ ಮೇಲೆ ನಾನು ಹೇಳ್ತೀನಿ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ನೀವು ಈ ಐದು ಪ್ಯಾರಾಮೀಟರ್ ಮಾನದಂಡಗಳಲ್ಲಿ ಕುರುಬ ಸಮುದಾಯ ಕ್ವಾಲಿಫೈ ಆದ್ರೆ ಮಾತ್ರ ನೀವು ರೆಕಮೆಂಡ್ ಮಾಡ್ಲಿಕ್ಕೆ ಆಗುತ್ತೆ ಇಲ್ಲದೆ ಸುಮ್ಮನೆ ನೀವು ರಾಜಕೀಯಕ್ಕೋಸ್ಕರ ಇಲ್ಲಿಂದ ಕ್ಯಾಬಿನೆಟ್ ಡಿಸಿಷನ್ ತಗೊಂಡು ಮೇಲ್ಗಡೆ ಕಳಿಸ್ತು ಅಂತ ಹೇಳಿದ್ರೆ ರಿಜಿಸ್ಟ್ರಾರ್ಡ್ ಜನರಲ್ ಆಫ್ ಇಂಡಿಯಾ ಒಪ್ಕೊಳ್ಳಲ್ಲ ಉರ್ಬ ಸಮುದಾಯಕ್ಕೂ ಕೂಡ ಆ ಒಂದು ಟ್ರೈಟ್ಗಳು ಯಾವ್ದು ಕಾಣಿಸಲ್ಲ ಯಾಕಂದ್ರೆ ನಿಮಗೆ ಈ ನಾಗರಿಕ ಸಮಾಜವನ್ನು ನೋಡಿದ ಕೂಡಲೇ ಅವರಲ್ಲಿ ಈ ಅಳುಕಿನ ಸ್ವಭಾವ ಅಂಜಿಕೆ ಸ್ವಭಾವ ಇರಬೇಕು ಇದೆಯಾ ಪ್ರಿಮಿಟಿವ್ ಟ್ರೈಟ್ಸ್ ಗಳಿದೆಯಾ ಅದಿಲ್ಲ ಡಿಸ್ಟಿಂಕ್ಟಿವ್ ಕಲ್ಚರ್ ಇದೆಯಾ ಅದಿಲ್ಲ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಿರಂತ ಖಂಡಿತ ಎಲ್ಲಾ ಜಾತಿ ಜನಾಂಗಗಳಲ್ಲಿ ಇದ್ದಾರೆ ಕುರ್ಬ ಜನಾಂಗದಲ್ಲೂ ಇದ್ದಾರೆ ಆದ್ರೆ ಈ ಮಾನದಂಡಗಳನ್ನ ಪೂರೈಸಲಿಕ್ಕೆ ಕುರ್ಬ ಜನಾಂಗ ಕೈಲಿ ಸಾಧ್ಯವಾಗುವುದಿಲ್ಲ ಫೀಲ್ಡ್ ರಿಪೋರ್ಟ್ ಮಾಡಿ ಅದನ್ನು ಅಂತಿಮ ವರದಿ ಸಲ್ಲಿಸಿದ್ರು ಕೂಡ ಅದನ್ನು ಈ ಒಂದು ಪ್ಯಾರಾಮೀಟರ್ಸ್ ಮೀಟ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಇದು ಕಾನೂನು ಪದವೀಧರರು ಇಷ್ಟೊಂದು ಅಗಾಧವಾದಂತಹ ರಾಜಕೀಯ ಅನುಭವ ಹೊಂದಿರುವಂತಹ ಸಿದ್ದರಾಮಯ್ಯವರಿಗೆ ಚೆನ್ನಾಗೇ ಗೊತ್ತಿದೆ ಆದ್ರೂ ಕೂಡ ರಾಜಕೀಯಕ್ಕೋಸ್ಕರವಾಗಿ ಇಲ್ಲಿಂದ ನಾವು ಕಳಿಸ್ಬಿಡ್ತೀವಿ ಕೇಂದ್ರದವರು ಏನ್ ಮಾಡ್ತಾರೋ ಗೊತ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರ್ ಕುಲಶಾಸ್ತ್ರೀಯ ಅಧ್ಯಯನದಲ್ಲಿ ಈ ಐದು ಮಾನದಂಡಗಳಿಗೆ ಪೂರಕವಾದಂತಹ ಅಂಶಗಳು